ಕರ್ಮದ ಕತೆ. ಶರಶೈಯಲ್ಲಿ ಮಲಗಿದ್ದ ಭೀಷ್ಮರನ್ನು ನೋಡಲು ಬಂದ ಧರ್ಮರಾಜನು ಭೀಷ್ಮರಿಗೆ, ದುರ್ಯೋಧನನು ಛಲದಿಂದ ಧರೆಯನ್ನು ಹಂಚಿಕೊಡಲೊಲ್ಲದೆ ಯುದ್ಧ ಮಾಡಿ ತನ್ನ ಅನುಜರೊಡನೆ ಅಳಿದನು. ಇದಕ್ಕಾಗಿ ತನಗೆ ಅನುತಾಪ ಬಿಡದಾಗಿದೆ ಎಂದನು. ಅದಕ್ಕೆ ಭೀಷ್ಮರು, ವಧಿಸುವ ಕರ್ತನು ಮನುಜನಲ್ಲ, ಇದಕ್ಕೊಂದು ಕಥೆಯನ್ನು ಹೇಳುವೆನೆಂದು ಗೌತಮಿಯ ವೃತ್ತಾಂತವನ್ನು ನಿರೂಪಿಸುತ್ತಾರೆ. ಒಮ್ಮೆ ಗೌತಮಿಯ ಮಗನು ಹಾವು ಕಚ್ಚಿ ಮರಣ ಹೊಂದಲು ಆಕೆ ದುಃಖಿಸತೊಡಗಿದಳು. ಆಗ ಒಬ್ಬ ಕಿರಾತನು ಅಲ್ಲಿಗೆ ಬಂದು ಆ ಮಗುವನ್ನು ಕೊಂದ ಹಾವನ್ನು ತಾನು ಕೊಲ್ಲುವುದಾಗಿ ಹೇಳಿದನು. ಗೌತಮಿಯು ಹಾವನ್ನು ಕೊಲ್ಲುವುದು ಬೇಡವೆನ್ನಲು, ನಿನ್ನ ಮಗನನ್ನು ಕೊಂದ ಹಾವನ್ನು ಹಾಗೆಯೇ ಬಿಡುವುದು ಅನುಚಿತವು, ಅದನ್ನು ವಧಿಸಬೇಕು ಎಂದನು. ಆದರೆ ಆ ತಾಯಿ ತನ್ನ ಮಗನು ಮಡಿದುದು ವಿಧಿವಶದಿಂದ, ಹಾವನ್ನು ಕೊಲ್ಲುವುದು ಹಿಂಸೆಯಾಗಿ ಪಾಪವೆನಿಸುವುದೆಂದು ಹೇಳಿದಳು. ಆದರೆ ಆ ಪುಳಿಂದನು ಹಾವನ್ನು ತಾನು ಕೊಲ್ಲದೆ ಇರುವುದು ಸಾಧ್ಯವೇ ಇಲ್ಲ ಎಂದ. ಆದರೆ ಆ ತಾಯಿ ಕ್ರೂರತೆಯನ್ನು ಬಿಡು ಎಂದು ಆಗ್ರಹಪಡಿಸಿದಳು. ಆಗ ಹಾವು ಪುಳಿಂದನಿಗೆ ಹೀಗೆಂದಿತು, ಎಲೈ ಪುಳಿಂದನೇ, ಈ ಬಾಲಕನ ಮರಣಕ್ಕೆ ಕಾರಣ ನಾನಲ್ಲ. ಆ ಮಗುವಿನ ಆಯುಷ್ಯ ತುಂಬಿ ಬಂದುದರಿಂದ ನಾನು ಕಚ್ಚಿದೆನಲ್ಲದೆ ಕಾಮ ಕ್ರೋಧ ಮತ್ಸರಗಳಿಂದಲ್ಲ. ಆದುದರಿಂದ ನಾನು ಅಪರಾಧಿಯಲ್ಲ ಎಂದಿತು. ಆದರೆ ಪುಳಿಂದನು, ಮೃತ್ಯುವಿಗೆ ನೀನು ಸಾಧನವಾದೆಯಲ್ಲವೇ, ಆದ್ದರಿಂದ ನಿನ್ನನ್ನು ಕೊಲ್ಲದೆ ಬಿಡೆನು ಎಂದನು. ಅದಕ್ಕೆ ಸರ್ಪವು, ಕುಂಬಾರನ ಕೋಲಿನಂತೆ ನನ್ನ ಕರ್ಮವು ನನ್ನ ವಶವಲ್ಲವೆಂದಿತು. ಅದಕ್ಕೆ ಪುಳಿಂದನು, ಯುದ್ಧದಲ್ಲಿ ವೈರಿಯ ಬಾಣವು ಹಸುವನ್ನು ಕೊಲ್ಲುವುದಿಲ್ಲವೇ? ಆಗ ಆತನ ಆಯುಷ್ಯ ತೀರಿತು ಎನ್ನಬಹುದೇ? ಆದ್ದರಿಂದ ನಿನ್ನನ್ನು ಕೊಲ್ಲುವೆನು ಎಂದನು. ಅಷ್ಟರಲ್ಲಿ ಮೃತ್ಯುದೇವತೆ ಬಂದು ಪಣಿಗೆ ನುಡಿದಳು, ಈತನನ್ನು ಕೊಲ್ಲಲೆಂದು ನಾನು ನಿನ್ನನ್ನು ಕಳುಹಿದೆನು, ನನ್ನನ್ನು ಕಾಲನು ಕಳುಹಿದನು. ಆದ್ದರಿಂದ ನಿನಗೂ ನನಗೂ ಪಾಪ ಬಾರದು. ವಿವೇಕಶೂನ್ಯರು ಏನು ನುಡಿದರೆ ಏನಾಗುವುದು ಎಂದಳು. ಅದಕ್ಕೆ ಸರ್ಪವು, ಎಲೆ ಮೃತ್ಯುವೇ, ನಿನ್ನ ಹಾಗೆ ನಾನು ಗುಣಜಾಲಗಳನ್ನು ಉಸುರೆನು, ದೋಷಾವಳಿಗಳನ್ನು ರಚಿಸೆನು. ನೀನು ನನ್ನನ್ನು ಕಳುಹಿಸಿದೆ, ನಾನು ನಿರಪರಾಧಿ ಎಂದು ಶಬರನಿಗೆ ಹೇಳಿದೆನು. ನನಗೆ ಪಾಪವಿಲ್ಲ ಎಂದು ನುಡಿದು ಕಿರಾತನಿಗೆ, ಮೃತ್ಯುವಿನ ಮಾತು ಕೇಳಿದೆಯಷ್ಟೇ, ದ್ವಿಜಕುಮಾರನನ್ನು ಕೊಂದ ತಪ್ಪು ನನ್ನದಲ್ಲ, ಹೀಗೆಂದು ಈ ವಿಪ್ರಪತ್ನಿಯೂ ಮೊದಲೇ ನುಡಿದಳಲ್ಲವೇ ಎಂದು ಹೇಳಲು ಶಬರನು, ಎಲೈ ಸರ್ಪವೇ, ನೀನೂ ಮೃತ್ಯುದೇವತೆಯು ಇಬ್ಬರೂ ಕಲುಷರು. ನೀನು ಎಷ್ಟೇ ಹೇಳಿದರೂ ನಾನು ಬಿಡುವವನಲ್ಲ, ನಿನ್ನನ್ನು ಕೊಂದೇ ಬಿಡುತ್ತೇನೆ ಎಂದು ತನ್ನ ನಿಶ್ಚಯವನ್ನು ನುಡಿದನು. ಅಷ್ಟೊತ್ತಿಗೆ ಧರ್ಮ ಸಂಶಯವನ್ನು ಬಿಡಿಸಲೆಂದು ಕಾಲನು ಅಲ್ಲಿಗೆ ಬಂದು ಕಿರಾತನಿಗೆ, ನಿನಗೆ ಈ ಸರ್ಪದ ಮೇಲೆ ಏಕೆ ಸಿಟ್ಟು? ಆ ಸರ್ಪವಾಗಲಿ, ಈ ಮೃತ್ಯುದೇವಿಯಾಗಲಿ, ನಾನಾಗಲಿ ಈ ಬಾಲಕನ ಮರಣಕ್ಕೆ ಕಾರಣರಲ್ಲ. ಇದು ಸತ್ಯ. ಈತನು ಮಾಡಿದ ಕರ್ಮದಿಂದಾಗಿ ಅವನ ಸಾವು ಉಂಟಾಯಿತು. ಮನುಷ್ಯನಿಗೆ ಆತನ ಪೂರ್ವ ಕರ್ಮದಿಂದಲೇ ಸುಖ ದುಃಖಗಳು ಸಂಭವಿಸುವುವು. ಆದ್ದರಿಂದ ನೀವು ಈ ವಿವಾದವನ್ನು ಬಿಟ್ಟು ಬಿಡಿರಿ ಎಂದು ನುಡಿದನು. ಆಗ ವಿಪ್ರಕಾಂತಿಯು ಕಾಲನ ಮಾತುಗಳನ್ನು ಕೇಳಿ, ನಾನು ಇಂದು ನುಡಿದ ಮಾತು ವೇದವಾಕ್ಯಕ್ಕೆ ಸರಿಯಾಯಿತಲ್ಲ. ನನ್ನ ಮಗನ ಪೂರ್ವಕರ್ಮವೇ ಈ ಸರ್ಪದ ಮುಖಾಂತರ ಆತನ ಸಾವನ್ನುಂಟು ಮಾಡಿತು. ಎಲ್ಲರಿಗೂ ಜನನ ಮರಣಗಳು ಕರ್ಮದಿಂದಲೇ ಉಂಟಾಗುವುವು. ಆದ್ದರಿಂದ ಎಲೆ ಪುಳಿಂದನೇ, ವಿಷಾದ ರೋಷಗಳನ್ನು ನೀನು ಮನಸ್ಸಿಗೆ ತಂದುಕೊಳ್ಳಬೇಡ. ಹಾವನ್ನು ಬಿಟ್ಟು ಬಿಡು, ಶಾಂತನಾಗು ಎಂದು ನುಡಿದಳು. ಆಗ ಬೇಡನು ರೋಷವನ್ನು ಬಿಟ್ಟನು. ಹಾವು, ಮೃತ್ಯುವು ಮತ್ತು ಕಾಲನೂ ತೆರಳಿದರು. ಆಗ ಭೀಷ್ಮರು ಧರ್ಮನಿಗೆ ದುರ್ಯೋಧನನ ಸಾವಿಗಾಗಿ ಅನುತಾಪ ಪಡುವುದು ಉಚಿತವಲ್ಲವೆಂದು ಬೋಧಿಸಿದರು. ಮೃತ್ಯುದೇವತೆ, ಉರಗ, ಕಾಲ ಮತ್ತು ಗೌತಮಿಯರ ಸಂವಾದ ಕಥೆಯನ್ನು ಮನಸ್ಸಿನಲ್ಲಿಡಬೇಕೆಂದು ಭೀಷ್ಮರು ಉಪದೇಶಿಸಿದರು.